ಸಾಂಪ್ರದಾಯಿಕ ಶೈಲಿಯಲ್ಲಿ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಹಾಗೆ ಗೌರಿ ಗಣೇಶ ಹಬ್ಬಕ್ಕೆ ರುಚಿಕರವಾಗಿರ್ತಕ್ಕಂಥ ಬೇಳೆ ಒಬ್ಬಟ್ಟು ಸಾರು ಮಾಡುವಂಥ ವಿಧಾನವನ್ನು ನಾನಿಲ್ಲಿ ತಿಳಿಸ್ಕೊಡ್ತಾ ಇರೋದು. ಒಬ್ಬಟ್ಟು ಸಾಂಬಾರನ್ನ ಎಲ್ಲರೂ ಅವರವ್ರದ್ದೇ ಇರ್ತಕ್ಕಂಥ ಶೈಲಿಯಲ್ಲಿ ಮಾಡುವಂಥದ್ದಿರುತ್ತೆ. ಸೊ ಇದು ನಾವು ನಮ್ಮ ಮನೆಯಲ್ಲಿ ಮಾಡುವಂಥ ಒಂದು ಸಾಂಪ್ರದಾಯಿಕ ಶೈಲಿ ಅಂತ ಒಬ್ಬಟ್ಟಿನ ಸಾಂಬಾರು. ನೀವು ಒಮ್ಮೆ ಈ ಥರ ಟ್ರೈ ಮಾಡಿ ನೋಡಿ, ಒಬ್ಬಟ್ಟಿಗಿಂತಲೂ ಒಬ್ಬಟ್ಟಿನ ಸಾಂಬಾರನ್ನೇ ಕುಡಿದು ನಿಮ್ಮ ಮನೆಯಲ್ಲಿ ಖಾಲಿ ಮಾಡುವಂಥದ್ದಾಗುತ್ತೆ. ನೋಡಿ, ಒಂದ್ಸಲಿ ಖಂಡಿತ ಟ್ರೈ ಮಾಡಿ. Welcome back to my channel. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಬನ್ನಿ, ಈಗ ಹೇಗೆ ಮಾಡೋದು ಅಂತ ತೋರಿಸ್ತೀವಿ. ಸೊ ನಾವು ಬೇಳೆಯನ್ನು ಬೇಯಿಸ್ಕೊಂಡಿರ್ತೀವಲ್ಲ, ಈ ನೀರನ್ನು ನಾವು ಸಾಂಬಾರ್ಗೆ ಯೂಸ್ ಮಾಡುವಂತಹದ್ದು. ಈ ಬೇಳೆ ಕಟ್ ಹಾಕಿದ್ರೇ ಈ ಒಂದು ಸಾರಿಗೆ ಏನೋ ಒಂಥರ ಟೇಸ್ಟ್, ಹೋಳಿಗೆ ಸಾರು ರುಚಿನೂ ಸಹ ಒಂಥರ ಡಿಫ್ರೆಂಟಾಗಿ ಬರುವಂತಹದ್ದು. ಕಂಪ್ಲೀಟಾಗಿ ನಾವು ಬೇಳೆಯಲ್ಲಿ ಇರುವಂತಹ ನೀರನ್ನೆಲ್ಲ ನಾವು ಈ ಥರ ಬಸ್ಕೊಳ್ತೀವಿ. ನೋಡಿ, ಬಸ್ಕೊತಾ ಇದ್ದೀವಿ. ಕಂಪ್ಲೀಟಾಗಿ ಬಸ್ಕೋಬೇಕು. ನೋಡಿ, ನೋಡಿ, ಈ ಥರ ನೀಟಾಗಿ ಎಲ್ಲದನ್ನು ಬಸ್ಕೊಳ್ಳಿ. ಬಸ್ಕೊಂಡಿದ್ದನ್ನು ಹಾಗೆ ಇಟ್ಕೊಳ್ಳಿ, ಅದನ್ನು ಬೇಕು. ಸೊ ಅದರಲ್ಲಿ ಬಂದಿದ್ದಂಥ ಬೇಳೆಯಲ್ಲಿ ಒಂದು ಸೌಟ್ ಬೇಳೆಯನ್ನು ನಾನು ಎತ್ತಿಟ್ಕೊತಾ ಇದ್ದೀನಿ. ಖಾರ ರುಬ್ಬೋದಕ್ಕೆ ಬೇಕಾಗುತ್ತೆ, ಅವಾಗ ಮಿಕ್ಸ್ ಮಾಡಲೇಬೇಕು ಅದನ್ನು. ಈಗ ಖಾರ ರುಬ್ಬೋದಕ್ಕೆ ಏನೇನು ಬೇಕು ನೋಡಿ, ಅಲ್ಲಿ 3 ಬೆಳ್ಳುಳ್ಳಿಯನ್ನು ತೊಗೊಂಡಿದ್ದೀನಿ, 1-2 ಈರುಳ್ಳಿಯನ್ನು ತೊಗೊಂಡಿದ್ದೀನಿ. ಸೊ ನೀಟಾಗಿ ಬಿಡಿಸಿಟ್ಕೊಳ್ಳಿ. ಇದನ್ನು ಮಿಕ್ಸಿಗೆ ಹಾಕಬೇಕು. ಸೊ ಆ ನಂತರದಲ್ಲಿ ನಮಗೆ ಇದ್ರ ಮೆಣಸಿನಕಾಯಿ ಬೇಕು. ಸೊ ಅದಕ್ಕೆ ಬ್ಯಾಡಿಗೆ ಮೆಣಸಿನ್ಕಾಯಿ ಮತ್ತು ಮಾಮೂಲಿ ಮೆಣಸಿನ್ಕಾಯಿ ಎರಡೂ ತೊಗೊಂಡಿದ್ದೀನಿ. ನಂತರ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಕಾಯಿ ತುರಿ, ಒಳ್ಳೆ ಟೇಸ್ಟ್ ಬರುತ್ತೆ ನೋಡಿ. ಅದನ್ನು ತಗೊಂಡು ನೀಟಾಗಿ ಈ ಥರ ಹುರ್ಕೊಳ್ಬೇಕು. ಮತ್ತು ಯಾವುದನ್ನು, ಈ ಈರುಳ್ಳಿ ಮತ್ತು ಬೆಳ್ಳುಳ್ಳಿಯನ್ನು ಹುರ್ಕೊಂತ ಹುರ್ಕೊಂತ ನಾವೇನು ಮಾಡಬೇಕು, ಅದಕ್ಕೆ ಸ್ವಲ್ಪ ಜೀರಿಗೆಯನ್ನು ಹಾಕ್ಕೊಳ್ಳಿ. ಜೀರಿಗೆಯನ್ನು ಹಾಕ್ಕೊಂಡು ನಿಧಾನಕ್ಕೆ ಹುರ್ಕೊಳ್ಳಿ. ಸೊ ಅದಕ್ಕೆ ಸ್ವಲ್ಪ ಮೆಂತ್ಯ ಕಾಳನ್ನು ಹಾಕ್ಕೊಳ್ಳಿ. ಒಳ್ಳೆ ಟೇಸ್ಟು ಬರಲೇಬೇಕು ಅಂದರೆ ಇದನ್ನೆಲ್ಲ ಯೂಸ್ ಮಾಡಲೇಬೇಕು ನೀವು. ಸ್ವಲ್ಪ ಮೆಂತ್ಯ ಕಾಳನ್ನು ಹಾಕ್ಕೊಂಡು ಅದ್ರ ಜೊತೆಗೆ ಸ್ವಲ್ಪ ಸ್ವಲ್ಪ ಸಾಸಿವೆ, ಸ್ವಲ್ಪ ಜೀರಿಗೆ ಎಲ್ಲವನ್ನು ಆ್ಯಡ್ ಮಾಡ್ಕೊಳ್ಬೇಕು. ಸೊ ಒಳ್ಳೆ ಟೇಸ್ಟು ನಿಮಗೆ ಕೊಟ್ಟೇ ಕೊಡುತ್ತೆ. ಹಾಗೆ ಕುಡಿದು ಬಿಡ್ಬೋದು. ಅನ್ನಕ್ಕೆ ಎಲ್ಲ ಅದು ತುಂಬ ಚೆನ್ನಾಗಿರುವಂತಹದ್ದಾಗುತ್ತೆ. ನಿಧಾನಕ್ಕೆ ಲೋ ಫ್ಲೇಮಲ್ಲೇ ಇದನ್ನೇನು ಮಾಡಬೇಕು, ಹುರ್ಕೊಳ್ಬೇಕು. ಸೊ ನಾವು ತಗೊಂಡಿರ್ತಕ್ಕಂಥ ಮೆಣಸಿನ್ಕಾಯಿ ಇದ್ವಲ್ಲ, 15ರಿಂದ 20 ಮೆಣಸಿನ್ಕಾಯಿ ತೊಗೊಳ್ಬೇಕು. ಸೊ ಅವುಗಳನ್ನು ಸಹ ಇದಕ್ಕೆ ಹಾಕ್ಕೊಂಡು ನಿಧಾನಕ್ಕೆ ಹುರ್ಕೊಳ್ಬೇಕು. ನೋಡಿ, ಅಲ್ಲಿ ನಿಧಾನಕ್ಕೆ ಲೋ ಫ್ಲೇಮಲ್ಲಿ ಹುರ್ಕೊಳ್ಬೇಕು. ಅದ್ರ ಜೊತೆಗೆ ಸ್ವಲ್ಪ ಇನ್ನು ಕರಿಬೇವನ್ನು ಸಹ ಅದಕ್ಕೆ ಆ್ಯಡ್ ಮಾಡ್ಕೊಳ್ಬೇಕು. ಒಂದು 2ರಿಂದ 3 ಎಸಲು ಕರಿಬೇವನ್ನು ಸಹ ಅದಕ್ಕೆ ಆ್ಯಡ್ ಮಾಡಿ. ಸೊ ನಿಧಾನಕ್ಕೆ ಹುರ್ಕೊಳ್ಳಿ ಲೋ ಫ್ಲೇಮಲ್ಲಿ. ಹೈ ಫ್ಲೇಮ್ ಇಟ್ಕೋಬೇಡಿ, ಸೀದೋಗ್ಬಿಡುತ್ತೆ. ನಿಧಾನಕ್ಕೆ ನಿಧಾನಕ್ಕೆ ಹುರ್ಕೊಳ್ಳಿ. ಅದೆಲ್ಲದು ಸಹ ಚೆನ್ನಾಗಿ ಫ್ರೈ ಆಗಲಿ. ಸ್ವಲ್ಪ ಈರುಳ್ಳಿ, ಬೆಳ್ಳುಳ್ಳಿ ಎಲ್ಲದು ಸಹ ನೋಡಿ, ಈ ಥರ ನಿಧಾನಕ್ಕೆ ಹುರ್ಕೊಂತ ಹುರ್ಕೊಂತ ಅದನ್ನು ರೆಡಿ ಮಾಡ್ಕೊಳ್ಬೇಕು. ಇದನ್ನ ಮಿಕ್ಸಿಗೆ ಹಾಕಿ ರುಬ್ಕೊಳ್ಬೇಕು. ಸೊ ಅದಕ್ಕೆ ಒಂದು ಚಿಟಿಕೆ ಅರಿಶಿನ ಪುಡಿಯನ್ನು ಹಾಕ್ತಾ ಇರೋದು ನೋಡಿ, ಒಂದು ಚೆನ್ನಾಗಿರುತ್ತೆ, ಒಂದು ಕಲರ್ ಆಗ್ಬೋದು, ಒಂದು ಫ್ಲೇವರ್ ಆಗ್ಬೋದು, ತುಂಬ ಚೆನ್ನಾಗಿ ಬರುತ್ತೆ ಅನ್ನೋ ಉದ್ದೇಶದಿಂದ ಹಾಕಿ, ಒಳ್ಳೆ ಚೆನ್ನಾಗಿರುತ್ತೆ. ಸೊ ನೋಡಿ, ಹೀಗೆ ನಿಧಾನಕ್ಕೆ ಅದನ್ನು ಹುರ್ಕೊಳ್ತಾ ಹುರ್ಕೊಳ್ತಾ ಏನು ಮಾಡಬೇಕು, ಲೋ ಫ್ಲೇಮಲ್ಲಿ ರೆಡಿ ಮಾಡ್ಕೊಳ್ಬೇಕು. ಇದನ್ನು ನಾವು ಮಿಕ್ಸಿಗೆ ಹಾಕ್ಕೊಳ್ತಾ ಇದೀವಿ, ಮಿಕ್ಸಿಗೆ ಹಾಕ್ಕೊಳ್ಬೇಕು. ಅದಕ್ಕೆ ನಿಧಾನಕ್ಕೆ ಈ ರೀತಿ ಹುರ್ಕೊಳ್ಳಿ.
ಕಂಪ್ಲೀಟಾಗಿ ಫ್ರೈ ಆಗಬೇಕು. ಕಂಪ್ಲೀಟಾಗಿ ಫ್ರೈ ಆಗೋವರೆಗೂ ನಿಧಾನಕ್ಕೆ ಅದನ್ನು ಹುರ್ಕೊಳ್ಳಿ. ನೋಡಿ, ಈ ಥರ ಈಗ ಕಂಪ್ಲೀಟಾಗಿ ಅದು ಫ್ರೈ ಆಗಿದೆ. ನೋಡಿ, ಈ ಥರ ರೆಡಿ ಆಗಿದೆ ಈಗ. ಸೊ ಇದಕ್ಕೆ ಇದನ್ನು ಈಗ ಮಿಕ್ಸಿಗೆ ಹಾಕ್ಬೇಕು ನಾವು. ಅದಕ್ಕೂ ಮುಂಚೆ ಸ್ವಲ್ಪ ನಾವು ಹುಣಸೆ ಹಣ್ಣಿದೆಯಲ್ಲ, ಹುಣಸೆ ಹಣ್ಣನ್ನು ಒಂದು ನಿಂಬೆಹಣ್ಣಿನ ಗಾತ್ರದ ಹುಣಸೆ ಹಣ್ಣನ್ನು ತಗೋಬೇಕು. ಅದು ಹೊಸ ಹುಣಸೆ ಹಣ್ಣು ತಗೊಳ್ಳಿ, ಚೆನ್ನಾಗಿರುತ್ತೆ. ನಿಂಬೆಹಣ್ಣಿನ ಗಾತ್ರದ ಅದನ್ನು ನೆನಾಕ್ಬಿಡಿ, ನೀಟಾಗಿ ನೀಟಾಗಿ ತೊಳೆದ್ಬಿಟ್ಟು ನೆನಾಕೊಳ್ಳಿ. ಅದನ್ನು ಸಹ ನಾವು ಮಿಕ್ಸಿಗೆ ಹಾಕ್ಬೇಕಾದ್ರೆ ಯೂಸ್ ಮಾಡಬೇಕು. ಅದಕ್ಕೋಸ್ಕರ ರೆಡಿ ಮಾಡ್ಕೊಂಡು ಅದನ್ನ ಇಟ್ಕೊಳ್ಳಿ. ಆ ನಂತರದಲ್ಲಿ ಒಂದು ಕಪ್ ಬೇಳೆ ತೊಗೊಂಡು ಎಕ್ಸ್ಟ್ರಾ ಎತ್ತಿಟ್ಕೊಂಡಿದ್ವಲ್ಲ ಒಂದು ಸೌಟನ್ನು, ಅದನ್ನು ಸಹ ಇದಕ್ಕೆ ಹಾಕ್ಕೊಂಡು ನಾವೇನು ಮಾಡ್ಬೇಕು, ಈಗ ಮಿಕ್ಸಿಗೆ ಹಾಕ್ಕೊಂಡು ಅದನ್ನು ಚೆನ್ನಾಗಿ ರುಬ್ಬಬೇಕು. ಸೊ ಒಂದು ಬಟ್ಲು ಕಾಯನ್ನು ತೊಗೊಂಡಿದ್ವಿ, ಕೊತ್ತಂಬರಿ ಸೊಪ್ಪನ್ನು ತೊಗೊಂಡಿದ್ವಿ. ಸೊ ಅದನ್ನೆಲ್ಲವನ್ನು ಒಂದೇ ಕಡೆಗೆ ಮಿಕ್ಸ್ ಮಾಡ್ಕೊಂಡು ನಾವೇನು ಮಾಡಬೇಕು, ಹುಣಸೆ ಹಣ್ಣು ಒಂದು ನಿಂಬೆಹಣ್ಣಿನ ಗಾತ್ರ ಹುಣಸೆ ಹಣ್ಣು ತೊಗೊಂಡಿದ್ವಲ್ಲ, ಸೊ ಅದನ್ನು ಸಹ ನಾವೇನು ಮಾಡಬೇಕು, ಈ ಒಬ್ಬಟ್ಟಿನ ಸಾರಿಗೆ ಹಾಕಬೇಕು. ಅದು ರುಬ್ಬೋದಕ್ಕೆ ಎಲ್ಲ ಹಾಕ್ಬೇಕು. ನೋಡಿ, ಈಗ ಮಿಕ್ಸಿ ಜಾರಿಗೆ ಹಾಕಿ ರುಬ್ಬುವಂತಹ ಆಗುತ್ತೆ. ನೋಡಿ, ರುಬ್ಬಿದ್ದಂಥದ್ದು ನೋಡಿ ಈ ಥರ ಬಂದಿದೆ, ಒಳ್ಳೆ ಚೆನ್ನಾಗಿ ಪೇಸ್ಟ್ ಆಗಿದೆ. ಒಂದು 2ರಿಂದ 3 ಸಲ ರುಬ್ಕೊಳ್ಳಿ ಚೆನ್ನಾಗಿ. ಈ ಒಗ್ಗರಣೆಗೆ ಬೇಕಾಗಿರೋದು ಸ್ವಲ್ಪ ಕರಿಬೇವಿನ ಸೊಪ್ಪು, ಒಂದು 4ರಿಂದ 5 ಮೆಣಸಿನಕಾಯಿ ಬ್ಯಾಡಗಿವು, ಒಂದು ಬೆಳ್ಳುಳ್ಳಿಯನ್ನು ಜಜ್ಜಿ ಇಟ್ಕೊಂಡಿರ್ತಕ್ಕಂಥದ್ದು. ವೆರಿ ಇಂಪಾರ್ಟೆಂಟ್ ಇದು. ಸೊ ನಮ್ಮ ಸಾರು ತುಂಬ ಟೇಸ್ಟ್ ಬರೋದಕ್ಕೆ ಪ್ರಮುಖ ಕಾರಣವಾಗುವಂಥದ್ದು ಈ ಒಗ್ಗರಣೆ. ಸೊ ಅದರಿಂದ ಅದಕ್ಕೆ ಬೇಕಾದಂಥ ಇಂಗ್ರೀಡಿಯೆಂಟ್ಸನ್ನು ರೆಡಿ ಮಾಡ್ಕೊಂಡು ಇಟ್ಕೊಳ್ಳಿ. ಸೊ ಇದಕ್ಕೆ ಈಗ ನಾವು ಏನು ಮಾಡಬೇಕು, ಒಗ್ಗರಣೆಯನ್ನು ಹಾಕಬೇಕು. ಸೊ ಅದಕ್ಕೆ ಒಂದು ಬೌಲ್, ಒಂದು ಪಾತ್ರೆಯಲ್ಲಿ ಸ್ವಲ್ಪ ಎಣ್ಣೆಯನ್ನು ಕಾಯೋದಕ್ಕೆ ಇಟ್ಟಿರ್ತಕ್ಕಂಥದ್ದು ನೋಡಿ. ಎಣ್ಣೆಯನ್ನು ಲೋ ಫ್ಲೇಮಲ್ಲಿ ಕಾಯೋದಕ್ಕೆ ಇಟ್ಟಿದ್ರೆ ಅದಕ್ಕೀಗ ಒಗ್ಗರಣೆಯನ್ನು ಹಾಕಿ ನಾವು ರುಬ್ಬಿರ್ತಕ್ಕಂಥ ಖಾರ ಅದನ್ನೆಲ್ಲವನ್ನು ಮಿಕ್ಸ್ ಮಾಡಬೇಕಾಗುತ್ತೆ. ನಿಧಾನಕ್ಕೆ ಲೋ ಫ್ಲೇಮಲ್ಲಿ ಸ್ವಲ್ಪ ಎಣ್ಣೆಯನ್ನು ಹಾಕಿ ಸ್ವಲ್ಪ ಅದಕ್ಕೆ ಜೀರಿಗೆಯನ್ನು ಹಾಕಿ ನಾವೇನು ಮಾಡಬೇಕು, ರೆಡಿ ಮಾಡ್ಕೊಳ್ಬೇಕು. ಆ ಒಗ್ಗರಣೆಗೆ ಇಟ್ಕೊಂಡಿರ್ತಕ್ಕಂತಹ ಏನು ಐಟಮ್ಸ್ ಇದ್ವಲ್ಲ, ಆ ಬೆಳ್ಳುಳ್ಳಿ ಆಗಿರ್ಬೋದು, ಮತ್ತು ಕರಿಬೇವು ಆಗಿರ್ಬೋದು, ಜೊತೆಗೆ ಮೆಣಸಿನಕಾಯಿ, ಅದನ್ನೆಲ್ಲವನ್ನು ಹಾಕ್ಕೊಂಡು ನಿಧಾನಕ್ಕೆ ಲೋ ಫ್ಲೇಮಲ್ಲಿ ಈ ಥರ ಕೈ ಆಡ್ತಾ ಇರಬೇಕು. ಅದು ಇಲ್ಲಾಂದರೆ ತಳ ಹತ್ಬಿಡುತ್ತೆ, ಇಲ್ಲಾಂದ್ರೆ ಸೀಯುತ್ತೆ. ಸೊ ಅದಕ್ಕೆ ನೋಡಿ ನಾವು ವುಡ್ಡಿಂದು ಕೈ ಆಡೋದನ್ನು ತಗೊಂಡಿರ್ತಕ್ಕಂಥದ್ದು. ಸೊ ಯಾವ್ದಕ್ಕೆ ಸುಡೋದಿಲ್ಲ ಅನ್ನೋ ಕಾರಣಕ್ಕೆ ನಿಧಾನಕ್ಕೆ ಕೈ ಆಡ್ತಾ ಇರಿ, ಕೈ ಆಡ್ತಾ ಇರಿ. ರುಬ್ಬಿರ್ತಕ್ಕಂತಹ ಒಂದು ಪೇಸ್ಟ್ ಇತ್ತಲ್ಲ, ಅದನ್ನು ನೀಟಾಗಿ ಅದಕ್ಕೆ ಮಿಕ್ಸ್ ಮಾಡಿ. ನೋಡಿ, ನೀಟಾಗಿ ಅದನ್ನೆಲ್ಲವನ್ನು ಮಿಕ್ಸ್ ಮಾಡಿ, ಇರ್ತಕ್ಕಂಥದ್ದನ್ನೆಲ್ಲವನ್ನು ನೀಟಾಗಿ ನೀರು ಹಾಕಿ ಅದಕ್ಕೆ ಮಿಕ್ಸ್ ಮಾಡಿ. ನೋಡಿ, ಇದು ಈ ಥರ ಆಗಿದೆ. ಸೊ ಈಗ ನಾವೇನು ಮಾಡಬೇಕು, ಅಲ್ಲಿ ನಾವು ಬೇಳೆಯಿಂದ ಕಟ್ಟನ್ನು ತಗೊಂಡಿದ್ವಲ್ಲ, ಆ ಬೇಳೆಯ ಒಂದು ಅದನ್ನು ಸಹ ಎತ್ತಿ ರೆಡಿ ಇಟ್ಕೊಂಡಿರ್ಬೇಕು. ಅವ ಅಷ್ಟೊತ್ತಿಗೆ ಒಂದು ಸ್ವಲ್ಪ ನಿಧಾನಕ್ಕೆ ಅದನ್ನು ಕುದಿಸ್ಬೇಕು. ಯಾವುದು ಪೇಸ್ಟನ್ನು ನಿಧಾನಕ್ಕೆ ಕುದ್ದು ಆದ ನಂತರದಲ್ಲಿ ನಾವೇನು ಮಾಡೋದು, ಬೇಳೆ ಕಟ್ಟನ್ನು ಹಾಕಿ, ಮುಂಚೆಲೆ ಹಾಕ್ಬಾರ್ದು, ಮುಂಚೆಲೆ ಹಾಕಿದ್ರೆ ಕೆಟ್ಟೋಗ್ಬಿಡುತ್ತೆ ಸಾರು. ಆ ನಂತರದಲ್ಲಿ ಸ್ವಲ್ಪ ಅದು ಕುದ್ದು ಆದ ನಂತರದಲ್ಲಿ ನೋಡಿ ಅಲ್ಲಿ ಬಬಲ್ಸ್ ಬರ್ತಾ ಇದಾವಲ್ಲ, ಆ ಥರ ಆದಾದ ಮೇಲೆ ನೀವು ಬೇಳೆ ಕಟ್ಟನ್ನು ಅದಕ್ಕೆ ಮಿಕ್ಸ್ ಮಾಡಬೇಕು. ನೋಡಿ ಈ ಥರ ನೀವು ಅದರಲ್ಲಿ ಎಷ್ಟು ಬಂದಿರ್ತೋ ಅಷ್ಟನ್ನು ನಾವೇನು ಮಾಡಬೇಕು, ಅದಕ್ಕೆ ಮಿಕ್ಸ್ ಮಾಡಿ ಚೆನ್ನಾಗಿ ಕೈ ಆಡಿ ಚೆನ್ನಾಗಿ ಕುದಿಸ್ಬೇಕು. ಅವಾಗ ನೋಡಿ ಇಷ್ಟೇ, ಚೆನ್ನಾಗಿ ಕೈ ಆಡಿದ್ದೀವಿ. ಈಗ ಒಗ್ಗರಣೆನೂ ಹಾಕಿದ್ದೀವಿ, ಎಲ್ಲ ರೆಡಿ ಇದೆ. ಸ್ವಲ್ಪ ಈಗ ರುಚಿಗೆ ತಕ್ಕಷ್ಟು ಉಪ್ಪು ನೋಡಿ, ಎಷ್ಟು ಸ್ವಲ್ಪ ರುಚಿಗೆ ತಕ್ಕಷ್ಟು, ನೀವು ಎಷ್ಟು ಚೆನ್ನಾಗಿ ಮಾಡಿದ್ದೀರಾ, ಎಷ್ಟು ಎಷ್ಟಿದೆ ಅದ್ರ ಪ್ರಮಾಣ ಅನ್ನೋದು ನೋಡಿಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಚೆನ್ನಾಗಿ ಕುದಿಸಿ. ಚೆನ್ನಾಗಿ ಕುದಿಸಿದಷ್ಟು ನಮ್ಮ ಬೇಳೆ ಒಬ್ಬಟ್ಟಿನ ಸಾರು ತುಂಬ ರುಚಿ ಬರುತ್ತೆ. ನೋಡಿ, ಇಲ್ಲಿ ಬಂದಿದೆ, ಒಳ್ಳೆ ಚೆನ್ನಾಗಿ ಗಟ್ಟಿಯಾಗಿದೆ, ಚೆನ್ನಾಗಿದೆ, ಟೇಸ್ಟ್ ಚೆನ್ನಾಗಿ ಬರುತ್ತೆ. ನೋಡ್ತಾ ಇದ್ರೆ, ಅದನ್ನು ಊಟ ಮಾಡ್ತಾ ಇದ್ರೆ ಎಲ್ಲರೂ ಹಂಗೆ ಇನ್ನೂ ಹಾಕಿಸ್ಕೋಬೇಕು, ಇನ್ನೂ ಬೇಕು, ಇನ್ನೂ ಬೇಕು ಅನ್ನಿಸ್ಬೇಕು. ಜೊತೆಗೆ ಹಾಗೆ ಕುಡಿಲೂಬಹುದು, ಗೊತ್ತಾಯ್ತಾ? ಕುಡಿದ್ರು ಒಬ್ಬಟ್ಟಿನ ಸಾರನ್ನ ನಮ್ಮ ಹಳ್ಳಿ ಕಡೆಗೆಲ್ಲ ಕುಡಿತಾರೆ, ನೋಡಬಹುದು. ಸೊ ಅದರಿಂದ ನಾವು ಮಾಡಿರ್ತಕ್ಕಂಥದ್ದು ಸಾಂಪ್ರದಾಯಿಕ ಶೈಲಿಯಲ್ಲಿ ಮಾಡಿರ್ತಕ್ಕಂಥದ್ದು. ಸೊ ನಿಮ್ಮ ಮನೆಗಳಲ್ಲೂ ಟ್ರೈ ಮಾಡಿ. ವರಮಹಾಲಕ್ಷ್ಮಿ ಹಬ್ಬ ಮತ್ತು ಗಣೇಶನ ಹಬ್ಬಕ್ಕೆ ಒಳ್ಳೆ ಚೆನ್ನಾಗಿ ಒಬ್ಬಟ್ಟಿನ ಸಾರು ಬರುತ್ತೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಇದೇ ಥರ ಸಾಂಪ್ರದಾಯಿಕ ಶೈಲಿ ಒಬ್ಬಟ್ಟಿನ ಸಾರನ್ನು ಮಾಡಿ ಹೇಗೆ ಬಂತು ಅಂತ ನನ್ನಮ್ಮ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ.